karnataka ರಾಜ್ಯ ಪೌರ ನೌಕರರ ಸಂಘ, ರಿಜಿಸ್ಟರ್ಡ್, ಚಿತ್ರದುರ್ಗ. ಈ ಸಂಘದ ಕರೆಯ ಅನುಸಾರ ರಾಜ್ಯಾದ್ಯಂತ ಪೌರ ನೌಕರರು ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ಇಳಿಯಲು ನಿರ್ಧರಿಸಿದ್ದು, ಈ ಮುಷ್ಕರವು ಇದೇ ದಿನಾಂಕ ಡಿಸೆಂಬರ್ 5, 2025 ಶುಕ್ರವಾರದಿಂದ ಪ್ರಾರಂಭವಾಗಲಿದೆ. ಮುಷ್ಕರದ ಹಿನ್ನೆಲೆ ರಾಜ್ಯದ ಎಲ್ಲಾ ನಗರಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ಕಚೇರಿ ಕಾರ್ಯ, ಕಸ ಸಂಗ್ರಹಣೆ ಮತ್ತು ವಿಲೇವಾರಿ, ಒಳಚರಂಡಿ ಜಾಲದ ನಿರ್ವಹಣೆ, ನಗರ ಸ್ವಚ್ಛತೆ, ವಾಹನ ಚಾಲನೆ ಮತ್ತು ಯಂತ್ರೋಪಕರಣ ನಿರ್ವಹಣೆ ಮತ್ತು ನೀರು ಪೂರೈಕೆ ಸೇವೆಗಳು ಸ್ಥಗಿತಗೊಳ್ಳಲಿವೆ ಮತ್ತು ಈ ಮುಷ್ಕರವು ಎಲ್ಲಾ ಬೇಡಿಕೆಗಳು ಈಡೇರುವವರೆಗೂ ನಿಲ್ಲದು ಎಂದು ಸಂಘದ ನಾಯಕರು ತಿಳಿಸಿರುತ್ತಾರೆ. ಇದೇ ನಿಟ್ಟಿನಲ್ಲಿ ಮುಷ್ಕರದ ಮುನ್ನೋಟ ಸಭೆ ilkal ನಗರಸಭೆಯಲ್ಲಿ ದಿನಾಂಕ ನವೆಂಬರ್ 29, 2025ರಂದು ನಡೆದಿದ್ದು, ಸಭೆಗೆ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಹಾಗೂ ಆದಿ ಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ನಗರಸಭೆಯ ಸರ್ವ ಸಿಬ್ಬಂದಿಗಳು ಅವರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಿದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಮಾಜಿ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು, ಪ್ರತಿಯೊಬ್ಬ ಪೌರಕಾರ್ಮಿಕರ ಹಕ್ಕು ಮತ್ತು ಭದ್ರತೆಗಾಗಿ ಎಲ್ಲರೂ ಒಗ್ಗೂಡಿ ಹೋರಾಡಬೇಕು.
ಅನಿವಾರ್ಯ ಈ ಕೆಲಸ ಯಾರು ಮಾಡಕ್ಕೆ, ಆದ್ರೆ ಅಂತ ಸಂಘಟನೆ ಕಟ್ಟಿ ಆ ಜನಗಳಲ್ಲಿ ಒಂದು ಎಜುಕೇಶನ್ ಅನ್ನು ನಾವು ತುಂಬಬೇಕು.
ಸಂಘಟನೆ ದೊಡ್ಡದಾಗಿ ಬೆಳೆಯುವಂತಾಗಬೇಕು. ಯಾರೇ ಕಾರ್ಮಿಕರ ಮೇಲೆ ಅನ್ಯಾಯ ಮಾಡಿದರೂ ಸಂಘಟನೆಯು ಧ್ವನಿ ಎತ್ತಬೇಕು.
ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀವಿ. ಅದಕ್ಕೋಸ್ಕರ ಶಾಶ್ವತವಾಗಿ ಅಸೋಸಿಯೇಷನ್ ಬೇಕಾಗ್ತದೆ.
ಜೊತೆಗೆ ಸಂಘಟನೆಯನ್ನು ವೈಯಕ್ತಿಕ ಲಾಭಕ್ಕಾಗಿ ಬಳಸಲು ಪ್ರಯತ್ನಿಸುವವರ ವಿರುದ್ಧ ಎಚ್ಚರವಿರಬೇಕು ಎಂದು ತಮ್ಮ ಸಂದೇಶ ನೀಡಿದ್ದಾರೆ.
ಬಹಳ ಇದೆ ಹೇಳೋದು. ಬರೀ ಪೌರಕಾರ್ಮಿಕರಿಗೋಸ್ಕರನೇ ಅಸೋಸಿಯೇಷನ್ ಅಲ್ಲ. ಅಸೋಸಿಯೇಷನ್ ಅಂದ್ರೆ ಇಡೀ ಮುನ್ಸಿಪಾಲ್ಟಿ, ಇಡೀ ಮುನ್ಸಿಪಾಲ್ಟಿಯಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಎಲ್ಲ ಕೇಡರ್ಗಳ ಎಲ್ಲ ಅಧಿಕಾರಿಗಳು ಸೇರಿ ಅಸೋಸಿಯೇಷನ್. ಇವತ್ತು ಅದು ಸ್ವಲ್ಪ ಸ್ವಲ್ಪ ಭಾಗ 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 ಆಗ್ತಾ ಇದೆ. ಯಾಕೆ ಯಾಕೆ ಅಂತಂದ್ರೆ ನೀವು ನಾವು ಮಾಡಿಕೊಟ್ಟಿರ್ತಕ್ಕಂಥ ಕಾನೂನುಗಳ ಅಡಿಗಳಲ್ಲಿ FDAಗಳೆಲ್ಲ ಮ್ಯಾನೇಜರ್ಗಳಾಗ್ಬೇಕಾದ್ರೆ ಒಂದು ಗುಂಪು ಮಾಡ್ಕೊತೀರಿ. ಗುಂಪು ಮಾಡ್ಕೊಂಡು ನೀವು ದುಡ್ಡು ರೆಡಿ ಮಾಡ್ಕೊಂಡು ಹೋಗಿ ಲಂಚ ಕೊಟ್ಬಿಟ್ಟು DMA ಆಫೀಸ್ನಲ್ಲಿ ಪ್ರಮೋಷನ್ ತಗೊಳಕ್ಕೋಸ್ಕರ ನೀವು ಒಂದೊಂದು ಸಂಘ ಮಾಡ್ಕೊಂಡಿದ್ರಿ. ಬರೀ ಮ್ಯಾನೇಜರ್ ಅಲ್ಲ, FGRI ಮಾಡ್ಕೊಂಡಿದ್ರಿ, ಹೆಲ್ತ್ ಇನ್ಸ್ಪೆಕ್ಟರ್ ಮಾಡ್ಕೊಂಡಿದ್ರಿ, KMS ಲಂಚ ಹೊಡಿಯಕ್ಕೆ ಲಂಚ ಕೊಡಕ್ಕೋಸ್ಕರ ಒಂದು ಸಂಘ ಮಾಡ್ಕೊಂಡಿದ್ರಿ. ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ, ಅಲ್ವಾ? ನಾವು ಕಟ್ಟಿರ್ತಕ್ಕಂಥದ್ದು ಸಂಘಟನೆನ ಪುಕ್ಷಟ್ಟೆ ನಿಮಗೆ ಒಂದು 8,000 ಜನಕ್ಕೆ ಪ್ರಮೋಷನ್ ಕೊಡಿಸಿದ್ವಿ ನಾವು. ನಿಮ್ಮ ಮನೆಗಳಿಗೆ ಟಪಾಲ್ ಕಳಿಸಿದ್ವಿ. ಟಪಾಲ್ ಡೈರೆಕ್ಟ್ ಆಗಿ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ರೆ ಅವ್ನು KMS ಆಗ್ಬೇಕು, ಅವನಿಗೆ ಇಂಥ ಕಡೆಗೆ ನಾವು ಹಾಕ್ಕೊಟ್ಟಿದೀವಿ ಅಂತಂದ್ರಿ. ಅಂತ ಸಂಘಟನೆಯನ್ನ ಎಲ್ಲಿ ತಂದು ನಿಲ್ಸ್ಕೊಂಡಿದ್ದೀರಾ ಅಂದ್ರೆ, ನೀವು ಜನಗಳಿಂದ ಲಂಚ ಹೊಡೆದು ನೀವು ಅದನ್ನೆಲ್ಲ ತಗೊಂಡೋಗಿ DMAಗೆ, ಸೆಕ್ರೆಟರಿಗೆ, ಮಂತ್ರಿಗೆ ಕೊಟ್ಟು ನೀವು ಪ್ರಮೋಷನ್ ಮಾಡಿಸ್ತಕ್ಕಂಥ ಸಂಘ ಕಟ್ಟಿ ಕೂತ್ಕೊಂಡಿದ್ರೆ ಅಸಹ್ಯ ಆಗೋದು. ನಿಮ್ಮನ್ನೆಲ್ಲ ನೋಡಿದ್ರೆ ನೀವು ಹೇಳ್ತೀರಿ ನಮ್ ದೇವ್ರು ದೇವ್ರು, ಇಂಥವ್ರಿಗೆಲ್ಲ ನಾನ್ ದೇವ್ರು ಆಗ್ತೀನಿ. ಚಾನ್ಸೇ ಇಲ್ಲ. ನಾನು ಯಾವತ್ತೂ ಹುಲಿ ತರ ಇರೋದು. ನನ್ನ ಎಲ್ಲ ನರನಾಡುಗಳು ಹುಲಿ ಅಂದ್ಕೊಂಡಿದ್ದೆ. ನೀವ್ಯಾರು ಹುಲಿಗಳು?
ನೋಡ್ರಿ, ಆಲೆ karnataka ರಾಜ್ಯದಲ್ಲಿ ಲಂಚ ಕೊಡಕ್ಕೆ ಅಸೋಸಿಯೇಷನ್ ಕಟ್ಬಿಡ್ಕೊಂಡಿದ್ದೀವಿ. ನಿಮ್ಮ ನೋಡೋದು ಯಾವನೇ ಎದುರೋದು ಇಲ್ಲ. ನನ್ನ ಪೀರಿಯಡ್ 94ರಿಂದ 2008ರ ತನಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಬರ್ತಾನೆ ಅಂದ್ರೆ ಮಂತ್ರಿನೇ ಓಡೋದ್ ಬಿಡೋದು, ಸೆಕ್ರೆಟರಿ ಓಡೋದ್ ಬಿಡೋನು. DMA ಆಫೀಸ್ನಲ್ಲಿ ಬೀಗ ಹಾಕಿ ಹೊರ ಕೆಳ್ಕೊಂಬಂದು ಹೊಡೆದಿದ್ದೆ ನಾನು. ಯಾರಾದ್ರೂ ಅಂತ ಗಂಡಸಿದ್ರ ಕೈ ಎತ್ತಿ ನೋಡೋಣ. ನಿಮ್ಮ ನೋಡಿದ್ರೆ ಯಾವನೇ ಎದುರಲ್ಲ, ಇನ್ಯಾವ ನಿಮ್ಮನ್ನ ಯಾರನ್ನ ಎದುರಿಸ್ಕೊಂತಾರೆ? ಅಂದ್ರೆ ಅಸೋಸಿಯೇಷನ್ ಎಷ್ಟು ವೀಕ್ ಆಗಿದೆ. ನೀವೆಲ್ಲ ಪದಾಧಿಕಾರಿಗಳಾಗ್ತಕ್ಕಂಥವ್ರು ಅಥವಾ ನೀವೆಲ್ಲ ಸಂಘಟನೆ ಮಾಡ್ತಕ್ಕಂಥವ್ರು, ನಿಮಗೆಲ್ಲ ಸ್ವಾರ್ಥ ಹೆಚ್ಚಾಗಿದೆ. ಜನಗಳ ಸೇವೆ ಮಾಡಬೇಕು, ಜನಗಳಿಗೋಸ್ಕರ ನಾವಿದ್ದೀವಿ, ಜನಗಳ ಟ್ಯಾಕ್ಸ್ ಅಲ್ಲಿ ಸಂಬಳ ತಗೋತಾ ಇದ್ದೀವಿ. ಇದನ್ನೆಲ್ಲ ಕೂಡ ಅಸೋಸಿಯೇಷನ್ ಅಲ್ಲಿ ಚರ್ಚೆ ಮಾಡಬೇಕು. ಜನ ಬಂದ್ರೆ ಹೆಂಗೆ ನಾವು ಗೌರವ ಕೊಡಬೇಕು, ಕೌನ್ಸಿಲ್ಗೆ ಹೆಂಗ್ ಗೌರವ ಕೊಡಬೇಕು. ಅಸೋಸಿಯೇಷನ್ ಅಂದ್ರೆ ಬರೀ ನಮ್ಮ ಹೋರಾಟ ಮಾತ್ರ ಅಲ್ಲ, ನಾವು ಹೊಟ್ಟೆ ತುಂಬಿಸ್ಕೊಳ್ಳೋದು ಮಾತ್ರ ಅಲ್ಲ, ಒಂದು ಸಿಸ್ಟಮ್ಯಾಟಿಕ್ ಜೀವನ ಕಳಿಸ್ತಕ್ಕಂಥದ್ದು, ಜನಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ಚುನಾಯಿತ ಪ್ರತಿನಿಧಿಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಕೂಡ ಅಸೋಸಿಯೇಷನ್ ಪ್ರಾಕ್ಟೀಸ್ ಮಾಡದೆ ಹೋದ್ರೆ ಒಂದು ಸಿಸ್ಟಮ್ಯಾಟಿಕ್ ಅಸೋಸಿಯೇಷನ್ ಕಟ್ಲಿಕ್ಕೆ ಆಗೋದಿಲ್ಲ. ಆರಾಮಾಗಿ ಸಂಬಳ ಬರ್ತದೆ ಪೌರ ಕಾರ್ಮಿಕರಿಂದ ಕಮಿಷನ್ ತನಕ, ತಲೆ ಕೆಡಿಸ್ಕೊಳಲ್ಲ ನೀವು. ಆದ್ರೆ ಸಂಬಳ ಇಲ್ಲದೆ ಇರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ರೈತರು ಇವತ್ತು ಬಿದ್ದಿದ್ದಾರೆ. ಕೆಲಸ ಮಾಡಕ್ ಆಗದೆ ಇರ್ತಕ್ಕಂಥವ್ರು ಇವತ್ತು ತಿನ್ನ ಕೂಳಿಲ್ದಲೆ ಸಾಯ್ತಾ ಇದ್ದಾರೆ. ನಾವೆಷ್ಟೋ ಪಾಲು ವಾಸಿ. ನಾವು karnataka ರಾಜ್ಯದಲ್ಲಿರ್ತಕ್ಕಂಥ ಪೌರಸೇವಾ ನೌಕರರು 1000 ಪಾಲು ವಾಸಿ. ಹಳ್ಳಿ ಬಂದು ನೋಡ್ರಿ, ಈ ಸರಿ ಹೋದ ವರ್ಷ ಈ ವರ್ಷ ಮಳೆ ಆಗಿದೆ, ಸ್ವಲ್ಪ ಹಳ್ಳಿಗಿರೋ ರೈತರೆಲ್ಲ ನೆಮ್ಮದಿ ಆಗಿದ್ದಾರೆ. ಈ 3 ವರ್ಷದ ಹಿಂದೆ ಹೋದ್ರೆ 3 ವರ್ಷ ಮಳೆ ಇಲ್ಲ, ತಿನ್ನ ಕೂಳಿರ್ಲಿಲ್ಲ ಗೊತ್ತಾ? ಅವ್ರ ನೆನ್ಸ್ಕೊಳ್ರಿ, ನಮಗೆ ಅಟ್ಲೀಸ್ಟ್ ಒಂದು ತಿಂಗಳು ಲೇಟ್ ಆದ್ರೂ ಕೂಡ ಇನ್ನೊಂದು ತಿಂಗಳಿಗೆ ಸಂಬಳ ಆಗ್ತದೆ. ಜನ ಹಳ್ಳಿಗಿರೋ ಎಲ್ಲಾ ಜನಗಳಿಗೆ, ಎಲ್ಲಾ ಬಡವರಿಗೆ ಸಂಬಳ ಯಾರು ಕೊಡ್ಬೇಕು? ಅವ್ರು ಕಟ್ಟ ಟ್ಯಾಕ್ಸಿ ತಾನೇ ನಾವು ಅನ್ನ ತಿನ್ನೋದು. ಅವ್ರು ಬಂದ್ರೆ ನಾವ್ ಹೆಂಗೆಲ್ಲ ನಡೆಸ್ಕೊತೀವಿ? ಅವನ್ ಕೊಡೋ ಟ್ಯಾಕ್ಸ್ ಇಂದ ಸಂಬಳ ತಗೋಣ, ನಾನು ಅವನ ಸೇವಕ, ನನಗೊಂದು ಚೇರು, ಒಂದು ಕುರ್ಚಿ, ಒಂದು AC, ಒಂದು ಫ್ಯಾನು. ಅವನ್ ಬಂದ್ರೆ ನನ್ನ ಎದುರುಗಡೆ ಪ್ರಭು ಅವನು, ಅವನ್ ಕೈ ಕಟ್ಕೊಂಡು ನಿಂತ್ಕೋಬೇಕು ನಿಮ್ಮೆದುರು. ನಾನು ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ ಈ ಮಾತನ್ನು. ಎಲ್ಲಿವರೆಗೂ ಇದು ಬದಲಾವಣೆ ಆಗೋದಿಲ್ಲ ಅಲ್ಲಿವರೆಗೂ ಸುಸಂಸ್ಕೃತವಾದಂಥ ಆಫೀಸ್ಗಳು ಕಟ್ಟಕ್ಕಾಗೋದಿಲ್ಲ. ಇದು ಎಲ್ಲ ಆಫೀಸ್ಗಳಲ್ಲಿರ್ತಕ್ಕಂಥ ವ್ಯವಸ್ಥೆ, ನಮ್ಮಲ್ಲಿ ಮಾತ್ರ ಅಂತಲ್ಲ. ನಾನು ಎಲ್ಲ ಆಫೀಸ್ ತಿರುಗಿದ್ದೀನಿ, ಎಲ್ಲ ಕಚೇರಿ ತಿರುಗಿದ್ದೀನಿ, ಎಲ್ಲರನ್ನೂ ನೋಡ್ಕೊಂಡು ಬಂದಿದ್ದೀನಿ. ನನ್ನ ಮಾತು ನಿಮಗೆ ಅರ್ಥ ಆಗ್ತದೋ ಅರ್ಥ ಆಗೋದಿಲ್ಲೋ, ಅರ್ಥ ಆದ್ರೂ ಕೂಡ ಅರ್ಥ ಆಗಂಗಿದ್ದೀರೋ ಗೊತ್ತಿಲ್ಲ. ನಾನಿರೋದೇ ಹಿಂಗೆ. ನನಗೆ ಸಮಾಜ ಹಿಂಗಿರೋದು ಇಷ್ಟ ಇಲ್ಲ ನನಗೆ. ಆಮೇಲೆ ನಿಮ್ಮ ಅಸೋಸಿಯೇಷನ್ ಕೂಡ ಇಷ್ಟು ಸ್ಲೋ ಆಗಿರೋದು ಕೂಡ ಇಷ್ಟ ಇಲ್ಲ. ಈಗ ಪ್ರಭಾಕರ್ 5ನೇ ತಾರೀಕಿಂದ strike ಅಂತ ಕೊಟ್ಬಿಟ್ಟಿದ್ದಾನೆ.
ಮೊನ್ನೆ ಈಗ ಆಲೆ 6 ತಿಂಗಳ ಕೆಳಗಡೆ ಒಂದ್ಸಲ strike ಮಾಡಿದ್ವಿ ಅಲ್ವಾ? ಈಗ ಮತ್ತೆ ಏನ್ ಮಾಡ್ತೀರಿ? ಇನ್ನೊಂದ್ಸರಿ ಎದ್ದಾಳುವಂಥದ್ದು ಎದ್ದಾಡ್ತಾರ?
ಎದ್ದೇಳಲ್ಲ ಸರ್.
ಏನ್ ಮಾಡ್ತೀರಿ? ಡಿಸ್ಮಿಸ್ ಮಾಡ್ಬಿಡ್ತಾರೆ. ಅವಾಗ ಏನ್ ಮಾಡ್ತೀರಿ?
ಹೋರಾಡ್ತೀವಿ ಸರ್.
ಇವೆಲ್ಲ ಕೇಳೋದಿಲ್ಲ. ನಿಮ್ ಕೈ ಕಲ್ಲು. ಈಗ ಬರೀ ಒಬ್ಬನ್ ಸಸ್ಪೆಂಡ್ ಮಾಡ್ಬಿಟ್ರೆ ಈಗ ilkal ಖಾಲಿ. ಒಬ್ಬನೇ ಯಾರನ್ನೊಬ್ಬನ ಮ್ಯಾನೇಜರ್ನ ರೆವಿನ್ಯೂ ಆಫೀಸರ್ನ ಸಸ್ಪೆಂಡ್ ಮಾಡ್ಬಿಟ್ರೆ ಎಲ್ಲ ಲೈನ್ ಬಂದು ನಿಂತ್ಕೊಂಡ್ಬಿಡ್ತೀರಿ ಡ್ಯೂಟಿ ಅಲ್ವಾ? ನಿಮ್ಮ ನಾಯಕ ಇರ್ತಾನಲ್ಲ, ನಿಮ್ ನಾಯಕ ನಿಮ್ ನಾಯಕಿ ಅವರು ಹುರಿದುಂಬಿಸ್ಬೇಕು ನಿಮ್ಗೆ, ನೀವು ಕೂಡ ಅವ್ರಿಗೆ ಹುರಿದುಂಬಿಸ್ಬೇಕು. ಬರೀ ತಪ್ಪುಗಳು ಕಂಡುಹಿಡಿಯೋದನ್ನ ಕೈ ಬಿಡ್ರಿ ಫಸ್ಟ್. ಇದೇನೇನು ಯಾರಪ್ಪನೂ ಆಸ್ತಿ ಸ್ವತ್ತಲ್ಲ ಅಸೋಸಿಯೇಷನ್ ಅಂತ. ಯಾವ ಕೆಲಸ ಮಾಡ್ತಾನೋ ಅವ್ನ ಜೊತೆಗಿರ್ಬೇಕಲ್ಲ. ಅಸೋಸಿಯೇಷನ್ ಅಂದ್ರೆ ನೀವೇ ನಿಮಗೋಸ್ಕರ ನೀವೇ ನಾಯಕರನ್ನು ಸೃಷ್ಟಿ ಮಾಡ್ಕೊಂಡು ನಿಮಗೋಸ್ಕರ ನೀವೇ ಹೋರಾಟ ಮಾಡ್ತಕ್ಕಂಥದ್ದು. ನಾನು ಯಾವತ್ತೋ ಬಂದು ನಿಮ್ಮ ಜೊತೆಗೆಲ್ಲ ಜಾಯಿನ್ ಆಗ್ತಾ ಇದ್ದೆ, ಎಲ್ಲಿವರೆಗೂ ಜಾಯಿನ್ ಆಗೋದು? ಸಮಸ್ಯೆ ನಿಮ್ಮದು ತಾನೆ, ನಿಮಗ್ ತಾನೇ ಸಂಬಳ ಬೇಕಾಗಿರೋದು, ನಿಮಗ್ ತಾನೇ ಪರ್ಮನೆಂಟ್ ಆಗೋದು ಬೇಕಾಗಿರೋದು, ನಿಮಗ್ ತಾನೇ ಪ್ರಮೋಷನ್ ಬೇಕಾಗಿರೋದು, ನಿಮಗ್ ತಾನೇ ಟ್ರಾನ್ಸ್ಫರ್ಗಳನ್ನ ಕ್ಯಾನ್ಸಲೇಷನ್ ಬೇಕಾಗಿರೋದು, ನಿಮ್ಮ ಮಕ್ಳಿಗೆ ತಾನೇ ಎಲ್ಲ ಅನುಕೂಲ ಆಗ್ತಕ್ಕಂಥದ್ದು. ಅದಕ್ಕೆ ಬೇರೆ ಬಂದು ಹೋರಾಟ ಮಾಡ್ಬೇಕಾ? ನಾನು ಎಲ್ಲಿವರೆಗೂ ಮುನ್ಸಿಪಲ್ ಎಂಪ್ಲಾಯ್ ಆಗಿದ್ದೆ ಅಲ್ಲಿವರೆಗೂ ಹೋರಾಟ ಮಾಡಿದೆ. ನಾನು ಯಾವತ್ತು ಹೊರಗಡೆ ಬಂದೆ ಅವತ್ತೇ ರಾಜೀನಾಮೆ ಕೊಟ್ಟೆ. ಯಾಕೆ? ನನಗೆ ಆದಂತ ಒಂದು ರಂಗಕ್ಕೆ ನೀವೇನೆ ಆಯ್ತು ಅಂತ ಒಪ್ಪಿಗೆ ಕೊಟ್ಟಿದ್ರೆ ನಾನು ಅಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ. ಇವತ್ತಲ್ಲ ನಾಳೆ ನಾನು ಅಲ್ಲಿ ಸಕ್ಸಸ್ ಆಗ್ಬೋದು, ಆಗದೇನೆ ಇರ್ಬೋದು. ಆದರೆ ಮಾತ್ರ ಸ್ವತಂತ್ರ ಬಂದಾಗಿಂದ ಏನು ಪೌರ ಕಾರ್ಮಿಕರಿಗೆ ಸಂಬಳ ಕೊಡ್ಸಕ್ ಹೋರಾಟ ಮಾಡ್ಕೊಂಡಿದ್ರು ಅದನ್ನ ಬರೀ ಒಂದ್ 2 ವರ್ಷ ಮುಕ್ತಾಯ ಮಾಡ್ತು. ನಾನು ಅಕಸ್ಮಾತ್ ಮಂತ್ರಿ ಆದ್ರೆ ಒಂದ್ 2-3 ವಾರದೊಳಗಡೆ ಪೌರಸೇವಾ ನೌಕರ ಸಮಸ್ಯೆ ಎಲ್ಲ ಬಗೆಹರಿಸಿ ನಡಿ ಅಂದ್ಬಿಟ್ಟು 2-3 ವಾರ ಸಾಕು, ಏನೇನ್ ಪ್ರಾಣ ಹೋಗಲ್ಲ. ಮುಖ್ಯಮಂತ್ರಿಗೆ ಇಲಾಖೆ, ಈ ಜನಗಳು, ಈ ಜನಾಂಗದ ಬಗ್ಗೆ ಒಂದ್ ಗಂಟೆ ಕೂತ್ಕೊಂಡು ಮಾತಾಡಿದ್ರೆ ಸಮಸ್ಯೆ ಬಗೆಹರಿತದೆ. ಆದ್ರೆ ಅಂತ ವ್ಯವಧಾನ ಇರ್ತಕ್ಕಂತಹ ಮಂತ್ರಿಗಳು ನಮಗೆ ಸಿಗ್ತಾ ಇಲ್ಲ. ಆಮೇಲೆ ಗಡತ್ತ ಇರೋ ಒಬ್ಬ ಮಂತ್ರಿ ಬೇಕು, ಗಡತ್ತ ಇರೋ ಮಂತ್ರಿ ಬೇಕು, ಇಲ್ಲೋದ್ರೆ ಆಗದೇ ಇಲ್ಲ. ನಾನ್ ನೋಡ್ದಾಗೆ ಹರಿಜನ ಗಿರಿಜನ ಬಗ್ಗೆ ಏನಾದರೂ ಕಾಳಜಿ ಇರ್ತಕ್ಕಂತಹ ವ್ಯವಸ್ಥೆ ಇದ್ರೆ ಅದು ಸಿದ್ದರಾಮಯ್ಯ ಪೀರಿಯಡ್ನಲ್ಲಿ ಆಗದೆ ಹೋದ್ರೆ ಇನ್ನು ಮುಂದೆ ಬಹಳ ಕಷ್ಟ ಆಗ್ತದೆ. ಸ್ವಲ್ಪ ಜಾಸ್ತಿ ಹರಿಜನ ಗಿರಿಜನ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಜಾಸ್ತಿ ಕಾಳಜಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ. ಇವ್ರ ಪೀರಿಯಡಲ್ಲೇ ನಿಮ್ಮ ಮಂತ್ರಿಗಳು ಇದೆಲ್ಲ ಮಾಡೋಕ್ಕಾಗಲಿಲ್ಲ ಅಂದ್ರೆ ಯಾವಾಗ ಮಾಡ್ತಾರೆ? ಇದು ದೊಡ್ಡ ಸಮಸ್ಯೆ. ಇದೆಲ್ಲ ಬಿಡಿ, ಅದು ರಾಜಕೀಯದ ಹೋರಾಟದ ಸಮಸ್ಯೆ. ನೀವು ಫಸ್ಟ್ ಅಸೋಸಿಯೇಷನ್ ಬಹಳ ಗಡತ್ತಾಗಿ ಕಟ್ಕೊಂಡು ಅಸೋಸಿಯೇಷನ್ ಮುಂದುವರ್ಸ್ಕೊಂಡು ಹೋಗ್ರಿ. ಒಂದೇ ಒಂದು ಅಸೋಸಿಯೇಷನ್ ಇಲ್ಲಿ karnataka ರಾಜ್ಯದಲ್ಲಿ ಏನ್ 300 ಇದಾವ, ಎಷ್ಟಿದೆ ಮುನ್ಸಿಪಾಲ್ಟಿ? 300 ಮುನ್ಸಿಪಾಲ್ಟಿ ಇದ್ರೆ 300 ಬಂದಾಗಂತ ಅಸೋಸಿಯೇಷನ್ ಕಟ್ಕೋಬೇಕು. ಮೊದ್ಲಿತ್ತಲ್ಲ ಹಂಗೆ ಚಿಟಿಕಿ ಹೊಡೆದ್ರೆ ಮುನ್ಸಿಪಾಲ್ಟಿಗಳು ಬಂದಾಗ್ಬಿಡ್ಬೇಕು, ಎಲ್ಲ ಕೆಲಸನೂ ಬಗೆಹರಿತತೆ. ಬಗೆಹರಿದೆ ಹೋದ್ರು ಕೂಡ ನಮ್ಮ ಅಟ್ಲೀಸ್ಟ್ ನೀಡ್ಸಿರ್ತಕ್ಕಂಥ ಬೇಡಿಕೆಗಳಾದ್ರೂ ಕೂಡ ಸರ್ಕಾರಗಳು ಬಗೆಹರಿಸ್ತವೆ. ಅದ್ರ ಕಡೆಗೆ ಹೆಚ್ಚು ಗಮನ ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಜನ ನನಗೆ ಎಲ್ಲ ಹೊಸಬರಿದ್ದೀರಿ, ಒಂದಿಬ್ಬರು ಮೂವರು ಮಾತ್ರ ಹಳಬರು ನನ್ನ ಜೊತೆಗೆ ಇರ್ತಕ್ಕಂಥವ್ರು. ನಾನು 28 ವರ್ಷದಲ್ಲಿ ರಾಜ್ಯಾಧ್ಯಕ್ಷ ಆಗಿದ್ದೆ, 48ಕ್ಕೆ ರಿಟೈರ್ಡ್ ಆಗಿದ್ದೆ. ಅಂದ್ರೆ ರಿಟೈರ್ಡ್ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗಿದ್ದೆ. ಈಗ 62. ನನಗೆ ತಿಳಿದ ಪ್ರಕಾರ ನಾನು ಇದ್ದಾಗಿರೋರೆಲ್ಲ ರಿಟೈರ್ಡ್ ಆಗಿ ನನ್ನ ಜೊತೆಗಿದ್ದರೆ ಆಲೇ 20 ವರ್ಷ ಆಗಿದೆ ರಿಟೈರ್ಡ್ ಆಗಿ. ನನಗೆ ವಯಸ್ಸಾಗದೇ ಇರ್ಬೋದು, ನನಗೆ ವಯಸ್ಸಾಗದೇ ಇಲ್ಲ. ಬಟ್ ನೀವು ಈ ಇಲಾಖೆನ ಅರ್ಥ ಮಾಡ್ಕೊಂಡು ಮುನ್ನಡೆಸ್ತಕ್ಕಂತಹ ಶಕ್ತಿನ ನೀವು ಬೆಳೆಸ್ಕೋಬೇಕು. ಆಗ ಮಾತ್ರ ನಮಗೆ ಇದೇ ನೀವೇನೇನು ಭಾರತ ಸ್ವತಂತ್ರಕ್ಕೋಸ್ಕರ ಏನು ಹೋರಾಡಲ್ಲ, ನಿಮ್ಮ ಹೆಂಡ್ರ ಮಕ್ಕಳಿಗೆ ನೀವು ಹೋರಾಡೋದು ಅಲ್ವಾ? ನಿಮ್ಮ ಪ್ರಮೋಷನ್ನು, ನಿಮ್ಮ ಸಂಬಳ, ನಿಮ್ಮ ಗಿಂಬಳ, ಇದಕ್ಕೆ ಹೋರಾಟ ಮಾಡ್ತೀರಿ. ಏನ್ ನೀವೇ ದೇಶಕ್ಕೆ ಹೋರಾಟ ಮಾಡ್ತೀರಾ? ಇಲ್ಲ ತಾನೇ? ಗಡತ್ತ ನಿಂತ್ಕೊಂಡು ಹೋರಾಟ ಮಾಡಿದ್ರೆ ಸಕ್ಸಸ್ ಆಗ್ತೀರಾ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಕರೆದು ಇವೆಲ್ಲ ಸಾಕಾಗ್ಬಿಡೋದು ನನಗೂ ಹೂನಾರ ಹಾಕ್ಸ್ಕೊಂಡು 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 ಇದು ಕೊಟ್ಟರೆಲ್ಲ ಓಕೆ. ಚಿದಂಬರ ರಹಸ್ಯ ಯಾರು ನಮ್ಮ ಪೂರ್ಣಚಂದ್ರ ತೇಜಸ್ವಿ ಬರ್ತಕ್ಕಂಥದ್ದು, ನಮ್ಮ ಅಸೋಸಿಯೇಷನ್ನೇ ಒಂದು ಚಿದಂಬರ ರಹಸ್ಯ ಆಗೋಗ್ಬಿಡುತ್ತೆ. ನನ್ನ ಕರೆದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರ, ಮತ್ತೊಂದು ಸರಿ ನನ್ನ ನರನಾಡಿಗಳನ್ನೆಲ್ಲ ಭೇಟಿಯಾಗಕ್ಕೆ ಅವಕಾಶ ಕೊಟ್ಟಿದ್ರೆ ಎಲ್ಲರಿಗೂ ಧನ್ಯವಾದಗಳು.